ನಂದಿನಿ ಹಾಲು ಮತ್ತಷ್ಟು ದುಬಾರಿ, ಹಾಲಿನ ದರ ಹೆಚ್ಚಳಕ್ಕೆ ಸಂಪುಟ ಅನುಮೋದನೆ.
ರಾಜ್ಯದಲ್ಲಿ ಬೆಲೆ ಏರಿಕೆ ಬಿಸಿ ತಟ್ಟಿರುವ ಸಾರ್ವಜನಿಕರ ಮೇಲೆ ರಾಜ್ಯ ಸರ್ಕಾರ ಮತ್ತೊಮ್ಮೆ ಬರೆ ಎಳೆದಿದೆ. ಪ್ರಸಕ್ತ ವರ್ಷದಲ್ಲಿ ಸತತ ಎರಡನೇ ಬಾರಿಗೆ ಹಾಲಿನ ದರ ಏರಿಕೆ ಮಾಡುವ ಮೂಲಕ ರಾಜ್ಯದ ಜನತೆಗೆ ಬೆಲೆ ಏರಿಕೆ ಬಿಸಿ ತಟ್ಟಿಸಿದೆ. ಹಾಲು ಒಕ್ಕೂಟ ಹಾಗೂ ರಾಜ್ಯದ ರೈತರಿಂದ ಹಾಲಿನ ದರ ಹೆಚ್ಚಳ ಮಾಡಬೇಕು, ಪ್ರತಿ ಲೀಟರ್ಗೆ ರೂ. 5ರಂತೆ ದರ ಏರಿಕೆ ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದರು. ಇದೀಗ ಒಕ್ಕೂಟಗಳ ಮನವಿಗೆ ಸ್ಪಂದಿಸಿರುವ ಸಿದ್ದರಾಮಯ್ಯ ಸರ್ಕಾರ 4 ರು ಒಪ್ಪಿದೆ. ಇದೇ ಫೆಬ್ರವರಿಯಲ್ಲಿ ಪ್ರತಿ ಲೀಟರ್ಗೆ 2 ರು ಹೆಚ್ಚಳ ಮಾಡಿತ್ತು. ಈಗ ಬರೋಬ್ಬರಿ 4 ರು ಏರಿಕೆ ಮಾಡಿ ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರೆತಿದೆ.
ಹಾಲಿನ ಪರಿಷ್ಕೃತ ದರ ಹಾಗೂ ಹಿಂದಿನ ದರದ ಮಾಹಿತಿ. ಹೋಮೋಜಿನೆಸ್ಟ್ ಹಾಲು 45 ರು ಹಿಂದಿನ ದರ ಹಾಗೂ 49 ರು ಪರಿಷ್ಕೃತ ದರ. ನೀಲಿ ಪ್ಯಾಕೆಟ್ ಹಾಲು 44 ರುನಿಂದ 48 ರು. ಆರೆಂಜ್ ಪ್ಯಾಕೆಟ್ ಹಾಲು 54 ರುನಿಂದ 58 ರು. ಸಮೃದ್ಧಿ ಪ್ಯಾಕೆಟ್ ಹಾಲು 56 ರುನಿಂದ 60 ರು. ಗ್ರೀನ್ ಸ್ಪೆಷಲ್ ಹಾಲು 54 ರುನಿಂದ 58 ರು. ಗ್ರೀನ್ ಹಾಲು 52 ರುನಿಂದ 56 ರು.